ಬಿಪಿಎಲ್ ಪಡಿತರ ಚೀಟಿ ಪಡೆಯಲು ಅರ್ಹತಾ ಮಾನದಂಡದ ಪ್ರಕಾರ ನಿಗದಿಯಾಗಿರುವ ವಾರ್ಷಿಕ ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ರೂಪಾಯಿ ಆದಾಯದ ಮಿತಿಯನ್ನು ಹೆಚ್ಚಳ ಮಾಡುವ ಅಗತ್ಯವಿದ್ದು, ಈ ನಿಟ್ಟಿನಲ್ಲಿ ಮುಖ್ಯಮಂತ್ರಿಯವರ ಜೊತೆ ಚರ್ಚೆ ಮಾಡುವುದಾಗಿ ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವ ಕೆಎಚ್ ಮುನಿಯಪ್ಪ ಹೇಳಿದ್ದಾರೆ. ವಿಧಾನಸಭೆಯಲ್ಲಿಂದು ಪ್ರಶ್ನೋತ್ತರದ ಅವಧಿಯಲ್ಲಿ ಬಂಟ್ವಾಳ ಶಾಸಕ ರಾಜೇಶ್ ನಾಯಕ್ ಪ್ರಶ್ನೆಗೆ ಉತ್ತರ ನೀಡಿದ ಸಚಿವರು, ಪ್ರಸ್ತುತ ದಿನಗಳಲ್ಲಿ ಕನಿಷ್ಠ ದಿನಗೂಲಿಯೇ ಐನೂರು ರೂಪಾಯಿಗಳಿವೆ. ಇದನ್ನು ಒಟ್ಟು ಲೆಕ್ಕ ಹಾಕಿದರೆ ವಾರ್ಷಿಕ ಆದಾಯ ಒಂದು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ರೂಪಾಯಿಗಳಾಗಲಿವೆ. ಹೀಗಾಗಿ ಬಹಳಷ್ಟು ಕುಟುಂಬಗಳು ಬಿಪಿಎಲ್ ಸೌಲಭ್ಯದಿಂದ ವಂಚಿತವಾಗುತ್ತಿವೆ. ಇದನ್ನು ಪರಿಷ್ಕರಣೆ ಮಾಡುವ ಅಗತ್ಯ ಇದೆ ಎಂದು ಹೇಳಿದರು. ಬಿಪಿಎಲ್ ಕಾರ್ಡ್ನಿಂದ ಎಪಿಎಲ್ಗೆ ಪರಿವರ್ತನೆಯಾಗಿರುವ ಐದು ಲಕ್ಷ ಕಾರ್ಡ್ಗಳನ್ನು ಪುನರ್ ಪರಿಶೀಲಿಸಲು ನಿನ್ನೆ ನಡೆದ ಅಧಿಕಾರಿಗಳ ಸಭೆಯಲ್ಲಿ ಸೂಚನೆ ನೀಡಲಾಗಿದೆ. ಅರ್ಹ ಫಲಾನುಭವಿಗಳು ಬಿಪಿಎಲ್ ಸೌಲಭ್ಯದಿಂದ ವಂಚಿತರಾಗದಂತೆ ಎಚ್ಚರಿಕೆ ವಹಿಸಲಾಗುವುದು. ಅರ್ಹರು ತಹಸೀಲ್ದಾರರಿಗೆ ಅರ್ಜಿ ನೀಡಿದರೆ ಹದಿನೈದು ದಿನಗಳಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದರು. ದೇಶದಲ್ಲೇ ಜಿಎಸ್ಟಿ ತೆರಿಗೆ ಪಾವತಿಯಲ್ಲಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ. ಸಾಮಾನ್ಯವಾಗಿ ಬಡತನ ರೇಖೆಗಿಂತ ಕೆಳಗಿರುವವರ ಪ್ರಮಾಣ ಶೇಕಡ ಐವತ್ತರಷ್ಟು ಮೀರಬಾರದು. ರಾಜ್ಯದಲ್ಲಿ ಅದನ್ನು ಮೀರಿ ಬಿಪಿಎಲ್ ಕಾರ್ಡ್ಗಳಿವೆ ಎಂದರು.
ಗೊತ್ತಿಲ್ದಿರ ಏನಾಗಿದೆ ನಿಮ್ಗೆ ಮಾಹಿತಿ ಕೊಡ್ತಾರೆ, ನಮಗೆ ಬಿ ಪಿ ಎಲ್ ಕಾರ್ಡ್ ಬಂದ್ರೆ ಟೆಕ್ನಿಕಲ್ ಪ್ರಾಬ್ಲಮ್ ಗೊತ್ತಾಗ್ತಿಲ್ಲ. ಅದಕ್ಕೆ ಓಪನ್ ಆಗಿ ಇಟ್ಟಿದ್ದೀವಿ. ಯಾರೇ B P L card A P ಎಲ್ಗೆ ವರ್ಗಾವಣೆ ಆಗಿದೆ ತಕ್ಷಣ ಸಂಬಂಧಪಟ್ಟ ತಹಸೀಲ್ದಾರ್ಗೆ ಅರ್ಜಿ ಹಾಕಿದ್ರೆ ಆ ತಹಸೀಲ್ದಾರ್ ಹದಿನೈದು ದಿನದೊಳಗಡೆ ಅದನ್ನು ಪರಿಶೀಲನೆ ಮಾಡಿ ಅವರಿಗೆ ಕಾರ್ಡನ್ನು ಕೊಡಬೇಕು ಅಂತ ಮಾಡಿದ್ದೇವೆ. ಆದಾಯದ ವಿಷಯದಲ್ಲಿ ನಮಗೂ ಕೂಡ ಸ್ವಲ್ಪ ಅರ್ಥ ಆಗಿದೆ. ಈ ಗೈಡ್ಲೈನ್ಸ್ ಅಲ್ಲಿ ಸ್ವಲ್ಪ ಬದಲಾವಣೆ ಮಾಡಬೇಕಾಗುತ್ತೆ. ಸರ್ಕಾರ ಇದರ ಬಗ್ಗೆ ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಇದನ್ನು ಸ್ವಲ್ಪ ಯೋಚನೆ ಮಾಡಿ ತೀರ್ಮಾನ ತೆಗೆದುಕೊಳ್ತೀವಿ. ಅಷ್ಟೇವರೆಗೂ ಯಾರೇ ಬಿ ಪಿ ಎಲ್ ಕಾರ್ಡು ನಿಜವಾಗ್ಲೂ ಕೂಡ ಅವ್ರಿಗೆ ತೊಂದರೆ ಆಗಿದ್ರೆ ತಹಸೀಲ್ದಾರ್ಗೆ ಹೇಳಿ ಅವರು ಅದನ್ನ ಹದಿನೈದು ದಿನದಲ್ಲಿ ಮತ್ತೆ ವಾಪಸ್ ಕೊಡ್ತಾರೆ.
ಗುಣಮಟ್ಟದ ವಿದ್ಯುತ್ ಪೂರೈಕೆಗೆ ಪೂರಕವಾಗಿ ರಾಜ್ಯದಲ್ಲಿ ಹೆಚ್ಚುವರಿಯಾಗಿ ನಾನ್ನೂರ ನಲವತ್ತು ಉಪಸ್ಥಾವರಗಳ ನಿರ್ಮಾಣಕ್ಕೆ ಸರ್ಕಾರ ಯೋಜನೆ ಸಿದ್ಧಪಡಿಸಿದೆ ಎಂದು ಇಂಧನ ಸಚಿವ ಕೆಜೆ ಜಾರ್ಜ್ ಹೇಳಿದ್ದಾರೆ. ವಿಧಾನಸಭೆಯ ಪ್ರಶ್ನೋತ್ತರದ ಅವಧಿಯಲ್ಲಿ ಬಂಗಾರಪೇಟೆ ಕ್ಷೇತ್ರದ ಎಸ್ಎನ್ ನಾರಾಯಣಸ್ವಾಮಿ ಪ್ರಶ್ನೆಗೆ ಉತ್ತರ ನೀಡಿದ ಅವರು, ಈವರೆಗೂ ವರ್ಷಕ್ಕೆ ನಲವತ್ತು ಉಪಸ್ಥಾವರಗಳನ್ನು ನಿರ್ಮಿಸಲಾಗುತ್ತಿತ್ತು. ಪ್ರಸಕ್ತ ವರ್ಷ ನೂರು ಉಪಸ್ಥಾವರಗಳ ನಿರ್ಮಾಣವನ್ನು ಕೈಗೆತ್ತಿಕೊಳ್ಳಲಾಗಿದೆ ಎಂದರು. ವೇಳೆ ಪ್ರಸಕ್ತ ಹಣಕಾಸು ವರ್ಷಕ್ಕಾಗಿ ಪೂರಕ ಅಂದಾಜುಗಳ ಎರಡನೇ ಕಂತಿನ ಬೇಡಿಕೆಗಳಿಗೆ ವಿಧಾನಸಭೆ ಅಂಗೀಕಾರ ನೀಡಿತು.
ಅದನ್ನ ಸ್ಟಾರ್ಟ್ ಮಾಡ್ಲಿಕ್ಕೆ ಹೇಳ್ತೀನಿ, ಅದನ್ನ ಮಾಡ್ತೀವಿ. ಮತ್ತೆ ಉದು ಉದುಕಳಿ ಈಗಾಗಲೇ ಡಿ ಪಿ ಆರ್ ರೆಡಿ ಆಗಿದೆ, ಸ್ಯಾಂಕ್ಷನ್ ಮಾಡ್ತೀವಿ. ಆದಷ್ಟು ಬೇಗನೆ ಅದನ್ನು ಮಾಡುವಂತ ಕೆಲಸಗಳು ಮಾಡ್ತಾರೆ.
ಇಷ್ಟರವರೆಗೆ ನಮ್ಮಲ್ಲಿ ವರ್ಷಕ್ಕೆ ನಲವತ್ತು ಸಬ್ಸ್ಟೇಷನ್ ಆಗ್ತಾ ಇದೆ. ಈ ವರ್ಷ ಹಂಡ್ರೆಡ್ ಸಬ್ಸ್ಟೇಷನ್ ತಗೊಂಡಿದ್ದೀವಿ. ಇನ್ನು ಬರೋ ನಾನೂರ ನಲವತ್ತು ಸಬ್ಸ್ಟೇಷನ್ ಈಗಾಗಲೇ ನಾವು ಪ್ಲಾನ್ ಮಾಡ್ತಾ ಇದ್ದೀವಿ. ನಮಗೇನಾಗಿದೆ ಅಂದ್ರೆ ಲ್ಯಾಂಡ್ ಲ್ಯಾಂಡ್ ಮುಖ್ಯ. ಲ್ಯಾಂಡ್ ನಮಗೆ ನಮ್ಮ ಕೆ ಪಿ ಟಿ ಸಿ ಕೊಟ್ಟರೆ ಇಮಿಡಿಯೇಟ್ ಆಗಿ ಅದು ಮಾಡುವಂತ ಕೆಲಸಗಳನ್ನ ಮಾಡ್ತೀವಿ.
ಮಾನ್ಯ ಸಭಾಧ್ಯಕ್ಷರೇ, ಭಾರತ ಸಂವಿಧಾನದ
ಇದೇ ವೇಳೆ ಪ್ರಸಕ್ತ ಹಣಕಾಸು ವರ್ಷಕ್ಕಾಗಿ ಪೂರಕ ಅಂದಾಜುಗಳ ಎರಡನೇ ಕಂತಿನ ಬೇಡಿಕೆಗಳಿಗೆ ವಿಧಾನಸಭೆ ಅಂಗೀಕಾರ ನೀಡಿತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪರವಾಗಿ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ಮಂಡಿಸಿದ ಪೂರಕ ಅಂದಾಜುಗಳಿಗೆ ಸುದೀರ್ಘ ಚರ್ಚೆಯ ನಂತರ ಧ್ವನಿಮತದ ಒಪ್ಪಿಗೆ ದೊರೆಯಿತು.
ಪರಿಶೋಧನೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ವರದಿ ಸಂಖ್ಯೆ ಒಂಬತ್ತನ್ನು ಸದನಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಪರವಾಗಿ ಮಂಡಿಸುತ್ತಿದ್ದೇನೆ. ಹಾಗೂ ಬಾಬ್ತು ಸಂಖ್ಯೆ ಒಂದನ್ನ ನೋಡಿದ್ರೆ
ಇದಕ್ಕೂ ಮುನ್ನ ಸಚಿವ ಕೃಷ್ಣ ಬೈರೇಗೌಡ, ರಾಜ್ಯ ಸರ್ಕಾರದ ಸಾಲದ ಪ್ರಮಾಣ ವಿತ್ತೀಯ ಅಧಿನಿಯಮದ ಶೇಕಡಾ ಮೂರರ ಮಿತಿ ಮೀರಿಲ್ಲ. ಸರ್ಕಾರದ ಒಟ್ಟು ಸಾಲಗಳನ್ನು ಕೇಂದ್ರ ಸರ್ಕಾರದ ಆರ್ಥಿಕ ನಿಯಮಾವಳಿ ಮಿತಿಯೊಳಗೆ ನಿರ್ವಹಣೆ ಮಾಡಲು ನಿರ್ಧಾರ ಕೈಗೊಳ್ಳಲಾಗಿದೆ ಎಂದರು. ರಾಜ್ಯ ಆರ್ಥಿಕ ಶಿಸ್ತನ್ನು ಸದಾ ಪಾಲಿಸುತ್ತಾ ಬಂದಿದೆ. ಆದರೆ ದೇಶದ ಇತರ ಇಪ್ಪತ್ತು ರಾಜ್ಯಗಳು ಆರ್ಥಿಕ ಶಿಸ್ತನ್ನು ಅನುಸರಣೆ ಮಾಡುತ್ತಿಲ್ಲ. ಹಣಕಾಸು ಆಯೋಗದವರು ಅಂತಹ ರಾಜ್ಯಗಳಿಗೆ ವಿಶೇಷ ಅನುದಾನ ಕೊಡುತ್ತಾರೆ. ಕಾನೂನು ಪಾಲನೆ ಮಾಡಿದ ಆರ್ಥಿಕ ಶಿಸ್ತಿಗೆ ಒಳಪಡುವ ನಮ್ಮ ರಾಜ್ಯಕ್ಕೆ ಕಡಿಮೆ ಅನುದಾನ ನೀಡಲಾಗಿದೆ ಎಂದು ಆರೋಪಿಸಿದರು.
ನಾಯಕರು ಹೇಳುವಂತದ್ದು ಎಷ್ಟು ಜನ
ವಿರೋಧ ಪಕ್ಷದ ನಾಯಕ ಆರ್ ಅಶೋಕ
ಸುಮಾರು ಒಂದು ಹತ್ರತ್ರ ಐವತ್ತು ಕೋಟಿಯಷ್ಟು ಕೊಡೋದ್ರ ಕಡೆಗೆ ನಾವು ಹೆಜ್ಜೆಯನ್ನ ಇಟ್ಟಿದ್ದಕ್ಕೆ ಒಪ್ಪಿಗೆ ಕೊಟ್ರೆ ಐವತ್ತು ಕೋಟಿ ಹೆಚ್ಚುವರಿ ಅನುದಾನ ಸಿಗುತ್ತೆ. ಇನ್ನ ಬ್ಯಾಲೆನ್ಸ್ ಉಳಿದಿದ್ದನ್ನು ಕೂಡ ಸಪ್ಲಿಮೆಂಟರಿ ಮಾನ್ಯ ನಾಯಕರೇ ಮಾನ್ಯ ನಾಯಕರೇ ಬ್ಯಾಲೆನ್ಸ್ ಉಳಿದಿದ್ದನ್ನ ಸಪ್ಲಿಮೆಂಟರಿ ತ್ರೀಯಲ್ಲಿ ಇನ್ನೊಂದು ಸ್ವಲ್ಪ ಪ್ರಾವಿಷನ್ ಅನ್ನ ನಾವು ಖಂಡಿತವಾಗಿ ಮಾಡ್ಕೋತೇವೆ.
ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಅದು
ವಿರೋಧ ಪಕ್ಷದ ನಾಯಕ ಆರ್ ಅಶೋಕ ಸಾಲದ ಪ್ರಮಾಣ ಈಗಾಗಲೇ ಶೇಕಡ ಎರಡು ಪಾಯಿಂಟ್ ಒಂಬತ್ತು ಐದರಷ್ಟು ತಲುಪಿದೆ. ಇದು ವಿತ್ತೀಯ ನಿಯಮದ ಶೇಕಡ ಮೂರರೊಳಗೆ ಇರುವಂತೆ ನೋಡಿಕೊಳ್ಳಬೇಕು. ಶಿಕ್ಷಣ, ಆರೋಗ್ಯ, ಹಣಕಾಸು ವಿಚಾರದಲ್ಲಿ ನಮ್ಮ ರಾಜ್ಯ ಮಾದರಿಯಾಗಿದ್ದು ಅದನ್ನು ಮುಂದುವರಿಸಿಕೊಂಡು ಹೋಗಬೇಕು ಎಂದರು.
ಪರ್ಸೆಂಟೇಜ್ ಪ್ರಕಾರ ಹೋದ್ರೆ ಟೂ ಇಪ್ಪ ಇಪ್ಪತ್ಮೂರು ಇಪ್ಪತ್ನಾಲ್ಕಲ್ಲಿ two point five five two point five five ಇತ್ತು. ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಅದು ಟೂ ಪಾಯಿಂಟ್ ನೈನ್ ಹೋಗ್ತು. ಅಂದ್ರೆ ಬಾರ್ಡರ್ ಹೋಗ್ತು. ತ್ರೀ ನಮ್ದು ತ್ರೀ ಇರೋದು, ಅದಕ್ಕಿಂತ ಆಚೆ ಹೋಗಂಗಿಲ್ಲ ಕೇಂದ್ರ ಸರ್ಕಾರ ಮಾಡಿರೋ ಮಾನದಂಡದ ಪ್ರಕಾರ. ಅದಕ್ಕಿಂತ ಆಚೆ ಹೋದ್ರೆ ನಾವು ದಿವಾಳಿ ಅಂಚಿಗೆ ಹೊರಟೋಗ್ತೀವಿ ನಾವು.
ಸಂಪೂರ್ಣವಾಗಿ ಪೆನ್ಷನ್ ಹಣ
ಬಿಜೆಪಿ ಶಾಸಕ ಸಿಎನ್ ಅಶ್ವತ್ಥನಾರಾಯಣ, ವಿಶ್ವವಿದ್ಯಾಲಯಗಳಲ್ಲಿ ಶೇಕಡಾ ಐವತ್ತರಷ್ಟು ಹುದ್ದೆ ಖಾಲಿ ಇವೆ. ಭರ್ತಿಯಾಗಿರುವ ಶೇಕಡಾ ಐವತ್ತರಷ್ಟು ಹುದ್ದೆಗಳಿಗೆ ವೇತನ ನೀಡಲು ಸರ್ಕಾರ ಕಷ್ಟಪಡುತ್ತಿದೆ ಎಂದು ಆರೋಪಿಸಿದರು.
ಆ ಗ್ರಾಂಟ್ ಮಾಡಿರುವಂತದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ಮಾತ್ರ ಇವತ್ತು ಕೆಲಸ ಮಾಡ್ತಿರುವಂತದ್ದು. ಇನ್ನ ಫಿಫ್ಟಿ ಪರ್ಸೆಂಟ್ ಪೋಸ್ಟ್ ವೇಕೆಂಟ್ ಇದೆ. ಆ ಫಿಫ್ಟಿ ಪರ್ಸೆಂಟ್ ನಲ್ಲಿ ಗ್ರಾಂಟ್ ಆಗಿ ಸ್ಯಾಂಕ್ಷನ್ ಆಗಿರುವಂತದಕ್ಕೆ ಸಂಬಳ ಕೊಡ್ಲಿಕ್ಕೆ ಕಷ್ಟಪಡ್ತಾರೆ.